ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಅಡುಗೆ ಸ್ವಾಗತ ಸುಸ್ವಾಗತ. ಈಗ ನಾಲ್ಕೂವರೆ ಆಯ್ತು. ಅಪ್ಪ, ಇವತ್ತು ಮತ್ತೆ ಅಂತ ಸಿಗತ್ತಕ್ಕಪ್ಪ. ನಿನ್ನೆ ಅಂತೂ ಗಾಳಿ ಮಳೆ ಗುಡುಗೆಲ್ಲ ಇತ್ತು. ಇವತ್ತು ಗುಡುಗು ಪುಡ್ ಪುಡ್ಕಂತಿತ್ತಪ್ಪ. ಕಾಂಬ ಮತ್ತೆ ಮೀನು ಸಿಕ್ಕರೆ ಸಾಕು. ನಿನ್ನೆ ಸುಮಾರು ಜನ ಕೇಳಿದ್ರು, ಅದಕ್ಕೋಸ್ಕರ. ಅಮ್ಮ ಹಿಡಿದು ಬಿಡಿ. ಹ್ಞೂ ಮಳೆ ವಾಪಸ್ ಸ್ಟಾರ್ಟ್ ಆಯ್ತು. ಮಳೆ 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 ಮತ್ತೆ ಶುರು ಆಯ್ತು. ಗುಡುಗು ಮಿಂಚು ಬರ್ತದೆ. ನೋಡಿ, ತಕಪಕ್ಕ ಅನ್ನಿಸ್ಕಾಣೀಗ ಗಾಳಿ ಸಾರ್ ಚಾರ್ ಚಾರ್ ಗಾಳಿ ಗಾಳಿ ಬತ್ತಿ ಕಪ್ಪು ಮೋಡದ ಮೇಲೆ. ಆ ಮಳೆ ಬತ್ತಿ. ಎಂತ ಶುರು ಆಯ್ತು. ಬಾಯ್ ಅವನೇ. ಮಳೆ ಬಂತು, ಮಳೆ. ಕೊಡುವೈ ಕೊಡುವೈ ಕೊಡುವೈ. ಆ ಹುಡುಗ ಕಂಡ್ರೆ ಪಟಲ್ ಪಟಲ್ ಅಂತ. ಮೊಬೈಲ್ ಎಲ್ಲ ಉದ್ರಿ ಬಿಡುತ್ತೆ ಅಂತ ಹೇಳ್ತೀವಿ. ಬಂಗಡಿ ಬಂಗಡಿ. ಬಂತು ಬಂತು ಕೊಡಾಯ್ ಬಂತು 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 ಕೊಡಾಯ್ ಬಂತು. ಜಾಡ್ತು ಕೊಡ ಕೊಡಾಯ್ ಕೊಡಾಯ್ ಕೊಡಾಯ್.
ಟಡನ್ ಟಡನ್ ಟಡನ್.
ಇದು ಕಮ್ಯುನಿಟಿ ಮಾರ್ಗಲ್ಲ ಅಂತ ಹೆಂಗ್ ಬಂದ ನೀವು?
ಅವೇ ಕಾರ್ಯ ಬಂತ ಎಂತ ಮಾರ ಹೊರಗಿಂದ ಕಾರ್ಯ ಬಂದ್ರೆ ಅವ್ರು. ಕೊಡುವಾಯಿ ಕೊಡುವಾಯಿ ಕೊಡು. ಇದೆಂತ ಮೀನು ಎಂತ ಮಾರ ಗೆಂಜಿ ಹೇಗೆ ಬಂತ
ಬೇಗ ತಪ್ಸ ಹಿಡ್ಕಣ, ಅದು ತಪ್ಸು ಸುಮಾರು ಇತ್ತು ಈಗ.
ನಂಗೆ ಅದು ತಪ್ಸು ಬತ್ತಿಲ್ಲ. ನಾ ಯಾಳು ಇದಕ್ಕೆ ತಪ್ಸು ನಂಗೆ. ತುಪ್ಪಡು ಸಿಗಲ್ ಬಿಡು.
ಇವತ್ತು ಬೇರೆ ಎಂತಲ್ಲ ಕಡೆ ಅಣ್ಣವ್ರು ಬಂದಿದ್ರು ಅದೇ.
ಅಣ್ಣ ಕ್ವಾಂಕ್ ಕ್ವಾಂಕ್ ಅಂತ ಸೌಂಡ್ ಮಾಡ್ತಿದ್ರು. ಶೇ ಅಯ್ಯೋ ಅವಧಿ
ಹಾಂ ಸಿಗಲ್ಲ
ಇದು ಎಂತ ಮಾರ ಇವ ಶನಿವಾರ ಮಾರ
ಯಾಕಂದ್ರೆ
ಅದೇ ರಗಡಿ ಅದು ಮಾರ. ಸಂಡೇ ಯಾರು ಒಳ್ಳೆ ಹಬ್ಬ ಗಡ ಅವರು ಒಬ್ರು ಹೇಳಿದಿರು ಸಂಡೇ ಮೀನು ಬೇಕನ್ಕೊಂಡು ಎಲ್ಲ ತಕೋ ಹತ್ತಿದ್ದೀರಿ ಮಾರ.
ಹ್ಞೂ ನಾಳೆ ಸಿಕ್ಕತ್ತೆ ಮೊನ್ನೆ
ಇವತ್ತಿದ ಮೀನು ನಾಳೆಗಿರುತ್ತೆ ನೀನು ಕನ್ಸುಗಟ್ಟೆ. ಕೊಡ್ವಾಯಿ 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 ಬಿತ್ತಗೊಂಡೆ ಮಾರ. ಮಳೆ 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 ಬೊಗಡಿ ಬೊಗಡಿ ಬಂಗಡಿ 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 ಬಂಗಡಿ
ಸಂಜೆ ಬರಲ್ಲ ಇವತ್ತು.
ಬಂದಿರಿ ಮಳೆ ಮಳೆ ಮಳೆ.
ಸಂಡೆ ಈಗ ಕತ್ಲೆ ಬೇಗ ಬರೋದು ಮಾತ್ರ ಸಿಕ್ಕಿಲ್ಲ.
ಹಾಂ ನಾನು ಸಿಕ್ಕೋದಿಲ್ಲ ನನ್ನ ಕೈ.
ಮೊನ್ನೆ
ಅಪರೂಪದ ಗೆಸ್ಟ್ ಸಿಕ್ಕಿದ್ರು ನಮಗೆ ಇವತ್ತು, ಅಪರೂಪದ ಗೆಸ್ಟ್.
ನನಗೆ ಅಪರೂಪ ಜನನೇ ಬಂದಿರು, ಏನು ಇಲ್ಲಿ ಜನ ಬಂದಿರು
ಓ
ಪ್ರೋಗ್ರಾಮ್ ಬಂತು.
ಇದು ಮಳೆಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಒಂದೊಂದು ಟಚರ್ ಕೂಡ ಅಲ್ಲಿ ಬೀಳುತ್ತೆ.
ಆಗಲಿ.
ಕೊಡುವಾಯಿ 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 ಕೊಡುವಾಯಿ.
ಎಂತದು ಕೂಗ್ತ? ಲಾ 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 ಲಾ. ಬಂಗಡಿ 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 ಬಂಗಡಿ. ಎಂತ ಬರೀದು ಎಲ್ಲ ಬೈನದು ಆಗುತ್ತಪ್ಪ ಇದು.
ಮಳೆ ಬಿಗುಲಾರಿ ಹೋಗ್ತಿರೋ
ಹ್ಞೂ
ಹುಚ್ಚ. ಇದಕ್ಕೆ ಮಳೆ ಅಂದ್ರೆ ಆತಿಲ್ಲ ಅಲ್ಲ.
ಹ್ಞೂ ಯಪ್ಪ, ನಿಂತ್ಕೊಂಡ್ ಕೇಳಿ
ಅಯ್ಯೋ,
ತುಂಬಿದ ಕೊಡಲ್ಲದ
ಬಂಗ್
ಕೊಡ ಕಣ.
ಅದು ಕೊಡ ಎಪ್ಪತ್ತಿ ಬಂಗಡಿ ಅಲ್ಲಿ
ಮೊನ್ನೆಲ್ಲ ಮರಿ ಕೊಡ ಕೊಡ ಅಂತಿರ್ತಿ ಅಲ್ಲ, ಬಂಗಡಿ ಬಂಗಡಿ ಅಂತ
ಟೈಟ್ ಮಾಡಿ
ತಲೆಯಲ್ಲಿ ಸುರ
ಸುಡ್ ನೀ ಟೈಟ್ ಮಾಡಿ.
ಕಡುವನು ಅರೆ ಬಂಗಡಿ ಕೈ ಬಿಳಿ ಬಲಿ ಬಂತ ಮಾರ. ಹಾ, ಎಂತ ಮರ, ನಾನು ಎತ್ಲಿಂದ ಬಂದ್ ಮಾರ.
ನಮ್ದು ಅದ
ಹಾ,
ಖಾಲಿ
ನಮ್ಮ ಸಣ್ಣದು ಅವ್ರು ತಿರುಗಿ ಹೊರಗಿಂದೆಲ್ಲ ಬಂದಿರೇನು.
ಗಾಳಿ ಆಗ ಎರಡು ಸರಿ ಹೊಡೆದ.
ಹೀಗೆ ಅಂತಿಲ್ಲ, ಒಂದು ಏಟ್ ಸಿಕ್ಕುದು ಮತ್ತೆಂತ ಸಿಕ್ಕುದು. ಹುಚ್ಚ ಒಂದು ಸುಮಾರು ಬಂತು. ಚಟ್ಲಿ ಹಾರಿ
ಕತ್ಲೆ.
ಕೊಡುವಾಯಿ ಕೊಡಾಯಿ ಕೊಡುವಾಯಿ ಕೊಡುವಾಯಿ ಹಿಂಗೆ ನಿಂತ್ಕೊ ನಿಂತ್ಕೊಂಬಗೆ ಅದರ ಕಣ. ಇದು ಸಣ್ಣ ಬೊಂಬೆ ಯಾಕಡೆ ಬಲಿ ಹೇಳೋಕತ್ತೆ ಲೂಸ್ ಮಾಡ್ಬೇಡ. ಬಲಿ ಅಂತ ತಿರ್ಗಿ ತಿರುಗಿ ಹೋಗ್ತೆ ಅಂತ ಕುಮಾರ್. ನಾನೇ ಅದಕ್ಕೆ ನಾನು ವೀಡಿಯೋ ಮಾಡೋದು ಕಾರಣ ಮಾಡುದಿಲ್ಲ ಅಂತ ಕೇಳಿ ಇದಕ್ಕೆ ಇಬ್ರು ಹೊಟ್ಟೆ ಬೈತಾರೆ ನಂಗೆ. ಚುರ್ಕಲ್ಲ ಕೊಂಡು ಬೀಳುತ್ತಂತ ಈಗ ಮಾತಾಡ ಆ ಗಡಿ ಬೈತಿಲ್ಲ. ಈಗ ಸಾಮ ಇಚ್ಚು ಕಣಿ, ಏನೊಮ್ಮೆ ತಾಗಲ್ಲ ಇಚ್ಚ ಎತ್ತಿಯವ್ರೆ ತಪ್ಸುದವ್ರು ಹೆಂಗೆ ನೀರು ಕಾಯಿಟ್ಟಿದ್ದ ಅಲ್ಲಿ ಮುದ್ದು ಮುದ್ದಿ. ಯಬ್ಬ. ಮತ್ತೆ ಇವತ್ತು ಸಿಕ್ಕಿದ್ದ ಕನ ಜನ ಸಿಕ್ಕಿರಿ, ಎಷ್ಟು ಸಿಕ್ಕಿತ್ತು ಅಂತ ತೋರಿಸ್ತಾರೆ. ದೊಡ್ಡ ದೊಡ್ಡ ಸಿಕ್ಕಿತ್ತು. ಕೊಡುವಾಯಿ ಕೆ ಜಿಗೆ ಮುನ್ನೂರು, ಕೆ ಜಿಗೆ ಮುನ್ನೂರು. ಇವತ್ತು ನಮ್ಗೆ ಎಷ್ಟು ಮೀನ್ ಸಿಕ್ಕಿದೆ ಅಂತ ಹೇಳ್ತೇನೆ. ಮತ್ತೆ ವೆರೈಟಿ ಮೀನ್ ಅಂದ್ರೆ ಸ್ಪೆಷಲ್ ಮೀನ್. ಮೊದ್ಲೆಲ್ಲ ಒಂದು ಐದು ಹತ್ತು ಸಿಕ್ತಿತ್ತು, ಇವತ್ತು ಸುಮಾರು ಸಿಕ್ಕಿತ್ತು. ಇದು ಮಂಗ, ಇದೊಂದ್ ಸ್ವಲ್ಪ ಇದು ಇಷ್ಟು ದೊಡ್ಡ ಬಕೆಟಾಗೆ ಒಂದು ಸುಮಾರು ಸಿಕ್ಕಿತ್ತು, ಒಂದ್ ಮೂವತ್ತು ಕೆಜಿ ಹತ್ರ ಇತ್ತೇನೆ. ಈಗ ಕಾಣಿಕೆ ಈಗ ನೂರೈವತ್ತು ರೂಪಾಯಿಗೆ. ಬಂಗಡಿ ಹೆಂಗಿತ್ತು ಅಂತ ಕಾಣಿ. ಬಂಗಡಿ ಬಂಗಡಿ ಅದು ಹೋಯ್ತ. ಇಲ್ಲಿ ಕಾಣಿ ಬಂಗಡಿ ಬಂಗಡಿ ಬಂಗಡಿ. ಮತ್ತೆ ಸ್ಪೆಷಲ್ ಮೀನ್ ಕೊಡುವ ಇಷ್ಟಪ ಕೊಡುವ ಸಿಗಿತ್ತು. ಕೊಡುವ ಕಾಣಿ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿ. ಮತ್ತೆ ಇದು ಮಿಕ್ಸ್ ಮೀನ್ ಟೋಟಲ್ ಇಷ್ಟಾಗ ಸಿಕ್ಕಿತ್ತು ನಮ್ಗೆ.
ಅಂತೂ ಇವತ್ತು ಒಂದು ಸ್ವಲ್ಪ ಮೀನು ಸಿಕ್ಕಿತ. ಇವತ್ತು ಒಳ್ಳೆ ರೇಟ್ ಇವತ್ತ. ಬಡ ಬಡ ಸೇಲ್ ಆರಡಿಲ್ಲ. ಆ ಮೀನ್ ಹತ್ರ ಇಷ್ಟು ಮೀನು ಸಿಕ್ಕಿತ್ತು. ನೀರಾಗ್ದಲ್ಲ ಮಾತ್ರ ಸುಮಾರು ಐತು ಬರುತ್ತೆ. ಇದು ಬರೀ ಒಂದು ಇಪ್ಪತ್ತೈದು ಕೆ ಜಿ ಇತ್ತು. ಇಪ್ಪತ್ತೈದು ಇತ್ತು ಇಲ್ಲಿ ಅದು ಗೊತ್ತಿಲ್ಲ. ನಂಗೆ ಅದ್ರ ಸುಮಾರು ಇತ್ತು, ನಂಗೆ ಇದ್ರ ಸ್ವಲ್ಪ ಇತ್ತು.
ಇದು ಹಿಡ್ಕೊ.
ಸ್ವಲ್ಪ ಕೊಡು ಕೊಡು ಕಾಂಬ ಕೆ ಜಿಗೆ ಎಷ್ಟು ಗೊತ್ತ?
ಯಾಸ ಹೌದಾ?
ಈಗ ಬೊಂಗಡಿ ಎಷ್ಟು ಕೆ ಜಿ ಇತ್ತು ಕಾಂಬ ಅಲ್ಲ ಕೊಡೆ ಅಲ್ಲ ಕೊಡೆ ಎಷ್ಟು ಕೆ ಜಿ ಇತ್ತು ಗೊತ್ತಾರ ಕೊಡೆ. ಎರಡು ಕೆ ಜಿ ಅವ್ರು ಬೇಕಂದ ಹೇಳಿದ್ರೆ ಎರಡು ಕೆ ಜಿ ಹತ್ಲ ಹೋಯ್ತ.
ಉರ್ಲಿ ಮಾಗೀರ ಉರ್ಲಿ ಅತ್ತ ಬಡ ಬಡ.
ಕೊಡೆ ಕಾಣ್ಲಕ್ಕ ಹೆಂಗಿತ್ತು ಇದು ಕೊಡೆ ಅಲ್ಲ, ಇದು ಅಡಾಯಿ ಅಡಾಯಿ ಅಲ್ಲ ಕುಡ್ತಲಿ, ಇಲ್ಲೊಂದು ಕುಡ್ತಲಿ
ಇದು ಕುಡ್ತಲಿ ಎಲ್ಲ ಮಿಕ್ಸ್ ಇತ್ತವ್ರಿ. ಕುಡ್ತಲಿಗೆ ಅನ್ನಾಗ್ರಿ ಸಿಟ್ಟಂಗ ಏನೇ ನಾ ಸಗು ಒಟ್ಟಿಗೆ ಅಂದ್ರಿ ಒಟ್ಟಿಗೆ ಇರೋ ಹಾಕ್ದ ಪಾಯಿ ರಗಳಿ ಪಾಯಿ ರಗಳಿ
ಕುಡ್ತಲೆಲ್ಲ ಹಾಕಿರ. ಏಯ್ ಅಡ್ಡಿಂದ ಸ್ಕೇಲ್ ಅಡ್ಡಿನ ಕೊಡ
ತಾನು ಜಲ್ದಿ ಕಲ್ತಿ ಹಾಕೊಂಡು
ಹತ್ತು ಕೆ ಜಿ ಇಲ್ಲಿ
ಮತ್ತೆ ನಾಲ್ಕು ಎಂಟು ಸಾವಿರ ನಾಲ್ಕು ಎರಡು ಸೋ ಕೆ ಜಿ ಅಲ್ಲ ಇಲ್ಲಿ
ಅಷ್ಟೇ, ಆರೇ ಕೆ ಜಿ ಇದು.
ಹಂಗೆ ಕಸಾರೆ ನೇ ತಾನು ಮಿಕ್ಸ್ ಕನ್ಗಲೆ ಅರ್ದಿಗೆ
ಆರು ಅಂದ್ರೆ ಐದು, ಏಟು ಏಳು ಕೆ ಜಿ ಇದು.
ಏ ತಾನು ಮಿಕ್ಸ್ ಕನ್ಗಲೆ ಏಳು ಕೆ ಜಿ.
ಏಳು ತಗೋ ಐದು ಕೆ ಜಿ ಇದು ತಗೊಂಬ ಬಾಂಗಡಿ ಬಾಂಗಡಿ
तू तू कर ले ले ए तू खाने के साथ
ಐಸಿಗ ಬತ್ತೀಗ
ऐसे मुझे मुझे ते डोंगरी ते कसं ऐसे आमचं
ಆರು ಇದು ನಾವು ಮೂವತ್ತು ಕೆ ಜಿ ತಾನೆ ಅನ್ಕೊಂಡಿದ್ದು, ಇದು ಮೂವತ್ತಲ್ಲ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇತ್ತು ನನ್ನ
पंचवीस के जी असं दिसतात. ಊಟ ಹಂಗಲ್ತ ಊಟ ಬೇಡ ಬೇಡ
ಬಂದ್ ಗಣ ಆಯ್ತು.
ಐತೆ ಇಲ್ರಿ ಅವಾಗೇನಪ್ಪ ಈಗ ನಾವು
ಬಲ ಭೀಮಾ
ಉಡು.
ಇಪ್ಪತ್ತು ಕೆ ಜಿ ಚೀರ ಚೀರ ತಡಿ ತಡಿ, ಇದು ಒಂದು ಪಟ್ಟೆ ಚೆಕ್ ಮಾಡಿ ಆಯ್ತು.
ಆ ಇಪ್ಪತ್ತು ಕೆ ಜಿ ಯಾರು ಕೂಡ ಆಯ್ತಾ? ಮತ್ತೆ ಹಾಕ್ಬಿಡ.
ಇಪ್ಪತ್ತು ಕೆಜಿ ಆಯ್ತದ?
ತೆಗಿ ಅದು ಒಂದು ಸ್ವಲ್ಪ ತೆಗಿ.
ಇಪ್ಪತ್ತು ಕೆಜಿ ಅನೇ ಪಂಟೆ ಅಡಿಗೆ ಏ ಏತೆ ಅಗಿ ಅಂದ್ರೆ ಅಗಿ ಅಂತ ಏನು ಸರ್?
ಹಾಕ ಹಾಕ ಹಾಕ. ಹಾ, ಎಲ್ಲದು ಹಾಕ. ಹತ್ತೊಂಬತ್ತು ಒಂದು ಹಾಕ ಕರೆಕ್ಟಾಗಿ ಯಾರದ ಇಪ್ಪತ್ತು.
ಇಪ್ಪತ್ತೈದು ಹಂಗ ಅನೇ ಪಂಟೆ ಅಡಿಗೆ.
ಇದು ಅಡಿಗೆ ಈ ಸೈಡ್ ಹಾಕ. ಹ್ಞೂ, ಈ ಅಡಿಗೆ ಝೀರೋ. ಹ್ಞೂ, ಹಾಕ. ಮೂವತ್ತು ಕೆ ಜಿ ಹತ್ರ ಇತ್ತೇನೋ ಆಯ್ತು. ತೊಳಿ ಇಪ್ಪತ್ತಾರು ಇಪ್ಪತ್ತಾರು ಕೆ ಜಿ ಬಂಗಡಿ ಇತ್ತು ಕಾಂಬ ಎಂತ.
ಅವನ ಚಾರ್ ಕೆಜಿ ಎಷ್ಟು?
ಹ್ಞೂ
ಈಗ ಇಪ್ಪತ್ತಾರು ಕೆಜಿ ಓಡ್ನಾತು.
ಇಲ್ಲಿ ಈಗ ಐಸ್ ಹಾಕ್ತೀವಿ.
ತೋರ ಕುಂತಿಗ ಇಂತ ಬಂಗಡಿ
ಹಾಂ, ತಿಂತ ತಿಂತ.
ದೊಡ್ಡ ದೊಡ್ಡ ಅನ್ನ ಬಂಗಡಿ ಅಲ್ಲ ನಾನೆಲ್ಲ ತಿಂತ ಮಾತ್ರ ಐಸ್ ಮಗ್ದವ್ರು ಇತ್ತು ತಿಂತ ಕೊಡುಗಲೆ ಸೋಡ್ಸ ಕಲ್ ಸೋಡ್ ಸೋಡ ಬಂಗಡಿ ಕಾರೇ
ಹ್ಞೂ, ಇದು ಇದು ಮಾಡಿ ಇಟ್ಟದ್ದು ಆರ್ಡ್ರ್ ಬಂತಪ್ಪ ಕಾಣಿಕೆಗೆ ನಾಲ್ಕು ಕೆ ಜಿ ಬಂಗಡಿ ಮಾತ್ರ ಯಾರು ಒಬ್ರು ತಗೊಂಡು.
ಸೋಡ್. ಬಂಗಡಿ ಒಯ್ದೆ ತೂ ಕೈ ತಿನ್ನಕ
ಇವತ್ತು ಶನಿವಾರ ಆದ ಕಾರಣ ಚೂರು ಹೆದರ್ಕೊಂಡು. ಒಂದು ಕೆ ಜಿ ಆಯ್ತಾ? ಒಂದು ಕೆ ಜಿ ಅದ? ಎರಡು ಕೆ ಜಿ
ನಾವು ಗಲ್ತಾಯ್ತು.
ಎರಡು ಕೆ ಜಿ ಬೇಕಂದ್ರೆ ಒಟ್ಟು ನಾಲ್ಕು ಕೆ ಜಿ ಬೇಕಂತ ಹೇಳಿದ ಕಂಬ ಫ್ರೆಶ್ ಕೊಡುವ. ಇದು ಫ್ರೈಗಿಂತ ಸಾರು ಮಾಡಿ ತಿಂದ್ರಲ್ದ ಸಕ್ಕದಾತ್ ಮಾತ್ರ.
ರೂಪಾಯಿ ಜೀವನಿಗೆ ನಾವು
ಹ್ಞೂ, ಎರಡು ಕೆ ಜಿ ಆಯ್ತು.
ಹ್ಞೂ
ಸ್ವಲ್ಪ ಮೀನು ತಪ್ಪ ಸೇಲ್ ಮಾಡ್ಕೋತಾರೆ. ಇದು ಬಂಗಡಿ ಕೆ ಜಿಗೆ ಎಷ್ಟು ಬರ್ತಕ?
ಕುರ್ಲಿ ಸರ್ ಕುರ್ಲಿ ಇಷ್ಟ ಎಲ್ಲ ಇರ್ತದೆ. ಕುರ್ಲಿ ಸುಂಗಾಟನೆ ಕಾಟ್ ಕುರ್ಲಿ ಅಲ್ಲಿ ಸುಂಗಾಟನೆ ಕಾನ್ಗೆ ಯಾಕರ್ರಿ ಸುಕ್ಕ ಕರ್ಲ ಲಾಯತ್ರಿ ತಸಿಕರ್ ಕುರ್ಲೇನೆ ಸುಕ್ಕ ಲಾಯತ್ ಗಾವಿ ಅಣ್ಣಿ ಅನಿ ಕಾಣ್ಕತ್ತೆ ಪಿಜ್ಜಾಣ
ಹ್ಞೂ, ಕರೆಕ್ಟ್ ಐತಿ. ಹಾಂ, ಸುಕ್ಕ ಮಾಡುವಂತಿರ. ಓ ಅಲ್ಲ, ಹಂಗಾರ ದೊಡ್ಡ ಒಂದು ಬಂಗಡಿ ಬೆಚ್ಚ ಮೇರೆ ಹಂಗೆ ಒಂದೆರಡು ಇದು ಬೆಚ್ಚ ಲೈಕ್ ಆದೀತೇನು ಕೊಡುವ ಕೊಡ.
ಹೋಯ್ತು ಸಾನೆ ಬಂಗಡ ಹಂಗ. ಹ್ಞೂ ಸೋಡ್ ದೋನ್ ಕೊಡುಗೆ
ಆಯ್ ಅರೆ ಇವತ್ತು ಕೊಡುವ ಕಣಿಗ ಬಾಯಿ ಕಣ್ ಟಂಪರ್ತಿ ಹೋಯ್ತು.
ಪೂರ ಅಂಗಲ್ಚ
ಇವು ನೆಗಿ ಕಣ್ರಿ ಇವತ್ತು ಕೊಡೋಯ್ ತಿಂಬಕ್ಕಿಲ್ಲ ಶನಿವಾರ ಆದ ಕಾರಣ. ಎಷ್ಟು ಬರ್ತಕ ಆ ಸೈಜ್ ಅದ್ರಿಗೆ ಗೊತ್ತಾಯ್ತು, ದೊಡ್ಡ ಬಂಗಡಿಯ ಸಣ್ಣ ಬಂಗಡಿಯ. ಎಷ್ಟಾಯ್ತಾ? ಮೂರು ಮೂರಾರು ಏಳು.
ಏಳಾಯ್ತಾ?
ಹ್ಞೂ, ಎಂಟು ಒಂಬತ್ತು ಹತ್ತು.
ಹಂಗಲ್ಲ
ಎಷ್ಟಾಗಿದೆ?
ಗಾಲ ಕೊಡಲ್ಲ
ಆಕ ಹದಿನಾಲ್ಕ
ನಂಗೆ ಮಾತ್ರ
ಹದಿನಾರು ಕರೆಕ್ಟ್, ಹದಿನಾರು ಬತ್ತು ಕರೆಕ್ಟ್. ಹಾಂ, ಒಂದು ಕೆ ಜಿ ಜೀರಿಗೆ ಬಟ ಬಟ ಚುರ್ಕ ಚುರ್ಕ ಆಯ್ತಾ.
ಮೂವತ್ತು ಜರ ಜರಿಗೆ ಜರಿಗೆ ಏನು
ಮೂರು ಕೆ ಜಿ ಇದಾಯ್ತಾ. ಇನ್ನು ಪೂದ ನಾಲ್ಕು ಕೆ ಜಿ ಮಾತ್ರ ಉಳದೈತೆ. ಪಟ ಪಟ ಸೇಲ ರೇಟ್.
ತಡ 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 ಒಂದು ಕೆ ಜಿ ಆಯ್ತು. ಈಗ ಒಂದು ಇಷ್ಟು ಬಂಗಡೆ ಒಂದು ಕೆ ಜಿ ಬಂಗಡಿ ಮಾತ್ರ ಅಂದರೆ ಇಲ್ಲ ಇಲ್ಲೇ ಬಂದು ಸೇಲ್ ಮಾಡೋದಮ್ಮ. ಇದೇ ಬೀಚ್, ಇದು ಚಕ್ರೇಶ್ವರಿ ಟರ್ನಿಂಗ್, ಅದೇ bus stand, Chakreshwari bus stand ನಮ್ಮದು. ಅದಕ್ಕೆ ಆ ಸೈಡ್ ವಾರ ಒಳ್ಳೆ ಲೈಟ್ ಹೌಸ್ ಇತ್ತು. ಲೈಟ್ ಹೌಸ ಇಲ್ಲಿಂದ ತೋರ್ತ್ ಕಾಣಿ ನಿಮಗೆ, ಊರಿದ ಕಣಿ ಅದು ಲೈಟ್ ಹೌಸ್. ಇಲ್ಲೇ ನಮ್ಮ ಮನೆ, ಇದು ಬ್ರಹ್ಮ ಸ್ಪೋರ್ಟಿಂಗ್ ಓನರ್ ಮನೆ. ಅದ್ರ ಈ ಸೈಡ್ ಒಳಗೆ ಹೋದ್ರೆ ನಮ್ಮ ಮನೆ. ನಿಮಗೆಲ್ಲ ಬೇಕಿದ್ದರೆ ಹೇಳಿ. ಮಸಾಲೆಗೆ ಪೊಚ್ಚೆ ತಪ್ಸಿಗಿತ್ತೆ. ಓ ಆ ಪೊಚ್ಚದೊಳಗಿಂದ ಈ ನಮ್ಮನೆ ಹಬ್ಬದಲ್ಲ. ಮತ್ತು ನಿಮ್ಮ ಮೀನು ಬೇಕಿದ್ದರೆ ವಾಟ್ಸಪ್ ಗ್ರೂಪ್ ಜಾಯ್ನ್ ಆಯ್ನೆ. ಇವತ್ತು ಶನಿವಾರ ಆದ್ದಕ್ಕೆ ಮೀನು ಅಷ್ಟು ಸೇಲ್ ಆಗಿಲ್ಲ ಹೇಳುವಷ್ಟು. ಅದೇ ಸಂಡೇ ಯಾರಲ್ಲ ಎಷ್ಟೋ ದಿನ ಹೇಳ್ತಾರೆ, ಎಲ್ಲರೂ ಬರ್ತಾರೆ. ಅಂದರೆ ಫ್ರೆಶ್ ಮೀನು ಒಂದು, ಮತ್ತೊಂದು ಎಲ್ಲರೂ ತಿಂತಾರೆ ಆ ದಿನ. ಇವತ್ತು ಶನಿವಾರ ಅಂಬುದೆಲ್ಲ ವಾರ ಹಬ್ಬದ ಕಾರಣ ತಿಂತಿಲ್ಲ. ಏಯ್ ಕಣಿ ಕ್ಯೂಟಿ ಕ್ಯೂಟಿ. ಕೆ ಜಿಗೆ ಮುನ್ನೂರು ರೂಪಾಯಿ.
ಹ್ಞೂ
ಯಾರಿಗೆ ಬೇಕು ಒಂದು ಕಾಲ್ ಮಾಡಿ. ಒಂದು ಸ್ವಲ್ಪ ಶೀಡ್ ಸಿಕ್ಕಿತ್ತು ನಿನ್ನೆ ಹೋದ
ನಲ್ವತ್ತು ಹಾಕೋದಾ? ಅದೇ ಗೊತ್ತಿಲ್ಲ.
ಇದು ತೂಕ ಮಾಡದೆ ಬಾ ನೀ ಆ ಜರಿ ಯಾಕೆ ಇದ್ರಾಗ ಯಾಕೆ?
ಈಗ ಹೆಚ್ಚು ಹಾಕು.
ಹಾಂ
ಅಲ್ಲ, ನೂರು ಗ್ರಾಮ್ ಇದ್ದಕ್ಕೆ ಹಾಕು.
ಹಾಂ
ಈಗ ಇದಕ್ಕೆ ಹಾಕು. ಈಗ ಒಂದು ಕೆ ಜಿ ಹತ್ತು ನೋಡ, ಇದಕ್ಕೆ ಹಾಕು.
ಹ್ಞೂ ಹಾಂ ಹಾಕ.
ಎರಡುದಾ?
ಹಾಂ ಇಡು. ಎಂಟುನೂರು ಆಯ್ತು. ದೊಡ್ಡ ದೊಡ್ಡದು.
ಈಗ ಇನ್ನೂರು ಗ್ರಾಮ್ ಇತ್ತು ಈಗ.
ಹಾಂ ನೂರು ಗ್ರಾಮ್ ಇತ್ತು ಕೊಡಂಗೆ.
ಈಗ ಹಾಂ,
ಹಾಂ ನೂರ ಹತ್ತು.
ಎಷ್ಟಾಯ್ತಾ? ಒಂಬೈನೂರು ಒಂಬೈನೂರು ಆಯ್ತು.
ಅಲ್ಲ ಈ ಇದು ಮಾಡುವ. ಹೌದಾ?
ಹ್ಞೂ, ಎರಡಾ?
ಇದು ಎರಡು ಕೆ ಜಿ ಬೇಕಾ? ಹಾಂ ನೀನು ನೂರು ನೂರು ಗ್ರಾಮ್ ಇದಕ್ಕೆ ಹಾಕು. ನೂರು ಗ್ರಾಮ್ ಇದ್ದೆಲ್ಲ ಇದಕ್ಕೆ ಹಾಕ್ತವಪ್ಪ, ಆಮೇಲೆ ಗೊತ್ತಾಯ್ತು ಅಂತ ತೆಗೆದ್ರೆ ಆಯ್ತು.
ನೂರು
ಇದು ಇಲ್ಲ ಇಲ್ಲ ತೆಗಿ,
ಎಂಬತ್ತಾರು ಇತ್ತು.
ಬೇಡ ಮತ್ತೆ,
ಎಂಬತ್ತಾರು ಒಂದು ನಾಲ್ಕು ಗ್ರಾಮ್ ಅಷ್ಟೇ. ಹಾಕೋದಾ?
ಬೇಡ ಬೇಡ ಬೇಡ. ಅದು ದೊಡ್ಡ ದೊಡ್ಡದು ಎರಡು ದೊಡ್ಡದು ಹಿಕ್ಕಿ ಹಾಕು. ಹ್ಞೂ ದೊಡ್ಡದು ಹಾಕ.
ಅದಕ್ಕೆ ಹಾಕ್ತಾ?
ಈ ಸೈಡ್ ಹಾಕ್ತಿತ್ತು ಕಣ್ಕಣಿ. ನೂರು ಗ್ರಾಮ್ ಮೇಲೆ ಮೂವತ್ತಾರು ಇಪ್ಪತ್ತಾರು. ಹ್ಞೂ ಎರಡು ಕೆ ಜಿ ಆಯ್ತು.
ಹ್ಞೂ,
ಅದು ಎಷ್ಟಿತ್ತು
ಇಷ್ಟೇ ಹಾಕಿ ಕಳಿಸೋ ಬೇಕಾ ಕೇಳು.
ತಡಿ ಅಂತ. ಅದಕ್ಕೆ ಎಷ್ಟು ಕೆ ಜಿ ಹತ್ರ ಹತ್ರ ಇತ್ತು?
ಅದೆಲ್ಲ ನೂರು ಗ್ರಾಮ್ ಇತ್ತು.
ಏಳ್ನೂರ ಐವತ್ತು ಗ್ರಾಮ್ ಇತ್ತು.
ಏಳ್ನೂರು ಏಳ್ನೂರು.
ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.